ಗುರ್ಸಿದ್ದಿ, ಕರೆನ ಚಲೋ ಸಿಕ್ತ್ ನೋಡ್ಲೆ ಪುಂಡಿ ಸೊಪ್ಪು, ಹೌದಿಲ್ಲ?
ಹ್ಞೂ, ಚೌಳಿಕಾಯಿ ಚಲೋ ಸಿಕ್ಕು ಮತ್ತು ಪುಂಡಿ ಸೊಪ್ಪು ಚಲೋ ಸಿಕ್ತೆ. ನಾವು ಅದಕ್ಕೆ ಮುಂದೆ ಹೋಗಂಬಾರವ, ಇವ್ರ ಹೊಲಕ್ಕೆ ಹೋಗೋಣ, ಇವ್ರ ಹೊಲ್ದಾಗ ಏನೂ ಇಲ್ಲ ಅನ್ನೆ. ಬರೀ ಕಳೆ ತೆಗೆದ ಅಥವಾ ಇವತ್ತಂತ್ರ ಕರಿನ ಬಗ್ಗಿ ಬಗ್ಗಿ ಸೊಂಟ ನೋವಾಗೈತಿ. ಅದ್ರಾಗ ಇವತ್ತು ಸಂತ್ಯಾಕ ಹೋಗ್ಬೇಕು, ಸಂತೆಲ್ಲಿ ಇವತ್ತು ಇವ್ರದ್ದು ಕುಕ್ನೂರಿಂದ.
ನೀ ಹೋಗ್ಬಾ, ನಮ್ಮವ್ವ ಊರಾಗಿಲ್ಲ, ಬೇರೆಯವ್ರಿಗೆ ಹೋಗ್ಯಾಳ. ಸಂಜೆ ಅನ್ನತ್ಲಿಗೆ ಬರ್ತೀನಿ ಅಂದಾಳ. ಇವತ್ತು ನೋಡಿದ್ರೆ ಲಘು ಲಘು ಮುಗ್ದ ಬಿಡ್ತಾವ ಕೆಲಸ. ಮತ್ತೆ ಇನ್ನೇನೈತಿ ಹೊಲ್ದಾಗ ಕುಂತಂತ ನಾ ಬಂದೆ. ಮತ್ತೆ ನೀನು ಸಂತಿಗೆ ಹೋಗ್ಬೇಕಂತ ಲಘು ಲಘು ನಾ ಬಂದೆಲ್ಲ, ಹಂಗಾಗಿ ಬಂದಿ ನೋಡು. ನಡಿ, ನಾ ಮನೆಗೆ ಹೋಗಿ ಮನ್ಯಾಗ ಏನಾರ ಹೊರೆ ಬಕ್ಷಿದ್ರೆ ಮಾಡ್ತೀನಿ.
ಅಲ್ಲ, ನಾನು ನೀನು ಹೋಗುಂಬಾ ಸಂತಿಗೆ, ನೀ ಒಟ್ಟ ಸಂತಿ ಮಾಡಕ ಬರಲ್ಲಲ್ಲ.
ಏ, ನಮ್ಮ ಅಣ್ಣನ ಹೋಗಿ ಏನು ಬೇಕಾ ತರ್ತಾನ. ಹೆಂಗಂದ್ರ ನಮ್ಮ ದೊಡವ ದೊಡಪ್ಪ ಅವಾಗ ಏನಾರ ಒಂದಿಟ್ಟು ಉಳ್ದಿದ್ದು ಪಳದಿದ್ದು ತಂದು ಕೊಡಾರ. ಅವ್ರು ಸಂತಿ ಮಾಡಿ ಅದು ಇದು ಏನಾರ ಹೆಚ್ಚಾತಂದ್ರೆ ತಂದು ಕೊಡ್ತಿದ್ರ. ಹಂಗಾಗಿ ನಾವು ಒಟ್ಟ ಮಾಡಲ್ಲ. ಈಗ ಹೊಲ್ದಾಗಿಂದ ಕಾಳು ಕಡಿ ಪಲ್ಯನ ಮಾಡ್ತೀವಿ. ತರಕಾರಿ ಗಿರ್ಕಾರಿ ತಂದು ತಿನ್ಬೇಕನ್ನೋದೇನಿಲ್ಲ. ಹೊಲ್ದಂದ ಏಟ್ ಬೆಳೆದಿರ್ತೀವಿ ಅದ.
ಹೌದು, ನಿಮ್ಮ ಮನೆಗಿಂದ ಯಾರು ಬರೋದೇ ಇಲ್ಲ ಜಾಸ್ತಿ. ಹೌದು, ಇವತ್ತು ಹೋಗುಂಬಾ. ನಂದು ಲಘು ಆಗೈತ, ಇನ್ನೂ ಐತಲ್ಲ ಹೊತ್ತು. ನಿಮ್ಮ ಹೊತ್ತಾದ್ಮೇಲೆ ಬರ್ತಾಳ ಅಂತಿದಿ, ಹೋಯ್ ಬಂದ್ಬಿಡಂಬಾ.
ಯವ್ವ ಬೇಡವ, ಅಣ್ಣ ಬಂದಾನೆ ಇಲ್ಲ ಗೊತ್ತಿಲ್ಲ. ಮೂರು ಸಂಜೆಲಿ ಮನೆ ಮುಂದಿಲ್ಲ ಅಂದ್ರೆ ನಮ್ಮವ್ವ ಬಂದು ಸಿಟ್ ಸಿಟ್ ಮಾಡ್ತಾ.
ಏ, ಎಟತ್ತಾಗತ್ತ ಬಾ, ಹಿಂಗೋಗಿ ಹಿಂಗೆ ಬರ್ತೀವಿ, ಭಾಳ ತಾಗುದಿಲ್ಲ. ಒಂದು ಬಸ್ಸಿಗೆ ಹೋಗಿ ಒಂದು ಬಸ್ಸಿಗೆ ಬಂದ್ಬಿಡಣ. ನಿಂದು ಬೇಕಾರ ಇದನ್ನು ಬಸ್ ಚಾರ್ಜ್ ನಾನು ಕೊಡ್ತೀನಿ ಬಾ.
ನನ್ನ ಹತ್ರ ಕರೋನ ರೊಕ್ಕ ಇಲ್ಲ, ಮತ್ತೆ ಏನು ಮಾಡ್ಲ? ಸುಳ ಖಾಲಿ ಪುಟ್ಟಿ ಸಂತಿಗೆ ಬಂದು ರೊಕ್ಕ ಇಲ್ದೆ ಅದೇನ ಅಂತಾರಲ್ಲ, ಮಂಡಗಲ್ಲಿ ಮಳ ಹಾಕ್ದಂಗೆ ಆಗುತ್ತೆ ನೋ.
ಅಲ್ಲ, ನನ್ನ ಜೊತೆ ಸಂತಿಗೆ ಬಾ ನೀನು. ಅಲ್ಲಿ ನಿನಗೆ ನೀನೇನು ನಾನೇನು ಸಂತ್ಯಾಗ ಅದು ಇದು ತಗೋ ಅಂತಂದು ಹೇಳ್ತೀನಿ ನಾನು? ನಾ ತಗೊಂತೀನಿ, ನನ್ನ ಜೊತೆಗೆ ಬಾ. ಅಲ್ಲ, ಏನಾತು, ಒಬ್ಬೇಕೆ ಹೋಕ್ಕೀನ ನಾನು? ಇಬ್ಬರ ಜೊತೆಗೆ ಹೋಗಿ ಜೊತೆಗೆ ಬರೋಣಂತ. ಆ.
ಆತು, ಎಟತ್ತಾಗುತ್ತೆ ಹೇಳು. ಒಂದಿಟ್ಟು ಅಂಗಳದ ಸಂದ್ ಬಂದ್ಬಿಡ್ಲ, ದೇವ್ರ ಮುಂದೆ ದೀಪ ಹಚ್ಚಿ ಬಂದ್ಬಿಡ್ತೀನಿ. ಅಣ್ಣ ಬಂದ ನಾನು ನೋಡ್ತೀನಿ. ಮತ್ತೆ ಮೂರು ಸಂಜೆಲಿ ಬಾಗ್ಲ ಹಾಕಿದ್ರೆ ಅದಕ್ಕೂ ಬೈತಾಳ ಅವ್ವ.
ನಿಮ್ಮ ಊರಾಗಿಲ್ಲ ಅಂತೀಯಲ್ಲಲ್ಲಿ.
ಭಾಳ ತಡ ಮಾಡೇ ಬರ್ತೀನಿ ಅಂದಾಳ, ತಡ ಮಾಡೇ ಬರ್ತಾಳ. ಆತು, ಹೋಗುನ್.
ಲಗುನ ಬಾ, ಮತ್ ಮುಸುರು ಅದಾವು, ಕಸ ಅದಾವು, ಹಂಗ ಹಿಂಗೆ ಕುಂದ್ರಬೇಡ. ಅಂಗಳಗ ಸಂದಕ್ಕೆ ದೀಪ ಹಚ್ಚತಕ್ಕೆ ಬಂದ್ಬಿಡು, ಏನು?
ಹಾ, ನಿಮ್ಮ ಮನೆ ಮುಂದೆ ಬಂದು ನಿಂದಿರ್ತೀನಿ. ಒಂದು 10 ನಿಮಿಷ ಬರ್ತೀನಿ ತೋ. ಲೇ ಗುರುಸಿದ್ದಿ, ಇನ್ನ ಏನ್ ತಗೊಂತಿದಿ? ಅಲ್ಲಿ ಬಾರ, ಮಲ್ಲಿಗೆ ಹೋದವ್ ತಗೊಳಣ. ಒಂದ್ ಮಳ, ನಾನೊಂದ್ ಮಳ, ನೀನೊಂದ್ ಮಳ ಇಟ್ಕೊಳಣ ತಲ್ಯಾಗ. ನಾನು ಹಿಂಗ್ ಬೇಕಾದ್ರೆ ಕೊಡ್ತೀನಂತ, ನಾಲ್ಕಣಕ್ ಒಂದ್ ಮಳ ಅಂತ, ಬಾರ.
ಲೇ ಯಮುನ, ತಡ್ಕ. ಅಲ್ಲಿ ನೋಡು, ಎಷ್ಟು ಚಂದದ ಗೋನ್ ಮಾನ್ಕಾಯಿ. ಎಷ್ಟು ಲಗು ಬಂದ ನೋಡಿ ಈ ಸರಿ ಗೋನ್ ಮಾನ್ಕಾಯಿ. ಭಾಳ ಚಂದದ, ಬಾರ ತಗೋಣ. ಹೆಂಗೊಂದು ಕೇಳಣ.
ಯವ್ವ, ನನ್ನ ಹತ್ರ ರೊಕ್ಕಿಲ್ಲ.
ನಾನು ತಗೋತೀನಿ, ನನ್ನ ಹತ್ರ ಇನ್ನೂ ಎಂಟಣೆ ಐತ.
ನಾಲ್ಕನೇಕ ಒಂದು ಮೊಳ ಹೂ ತೊಗೊಂಡು ನಾನೊಂದಿಟ್ಟು ನೀನೊಂದಿಟ್ಟು ಇಟ್ಕೊಳಣ. ಹೆಂಗೆ ಒಂದು ಕೇಳುನು, ನಾಲ್ಕನೇಕೇನು ಎರಡು ಕೊಡ್ತಾಳ ಮೂರು ಕೊಡ್ತಾಳ ನೋಡುನು, ತೊಗೊಂಡು ಹೋಗೋಣ. ಬಾರ, ಹೊತ್ತಾಗೈತಲ್ಲ, ಹೂನರು ಜಾಸ್ತಿನೂ ಕೊಡ್ತಾರ. ಒಂದು ಮೊಳ ಅಂದ್ರೆ ಕಟಾನ್ ಕಟ್ಟಿ ಒಂದು ಮೊಳ ಕೊಡೋದಿಲ್ಲ. ಬಾ ಬಾ, ಕಿ ತೊಗೊಂಡು ಹೋಗೋಣ ಬಾರ.
ಆತು, ಕೇಳು ಹೆಂಗಂತಂದು.
ಯಾಕ ಹೆಂಗ್ ಬೇ ಗೋನ್ ಮಾನ್ಕಾಯಿ? ಬಾರವ ಬಾ, ನಾಲ್ಕನೇಕ ಮೂರು ನೋಡು. ನಾಲ್ಕನೇಕ್ ನಾಲ್ಕು ಮಾಡ್ಕೊಡುವೆ.
ಇಲ್ಲವಾ, ನಾಲ್ಕನೇಕ್ ನಾಲ್ಕು ಬರುದಿಲ್ಲ, ನಾಲ್ಕನೇಕ್ ಮೂರ.
ಯಾಕ ನಾಲ್ಕನೇಕ್ ನಾಲ್ಕು ಮಾಡಿ ಬರ್ತೈತಿ.
ಆತು, ಆಗ್ಲೇ ಸಂಜೆಗೈತಿ, ಆತು ತಗೋ.
ನಂಗೆ 15 ಪೈಸದ್ ಕೊಟ್ಬಿಡು ಸಾಕು.
ಅಯ್ಯ, ಮುಗಿಸಿದ್ದು ನಾಲ್ಕನೇಕ್ ನಾಲ್ಕು, ಈಗ 15 ಪೈಸದ ಅಂತೀಯಲ್ಲ, ಎರಡ ಬರ್ತಾವ ನೋಡು.
ಮಾತಾಡ್ ಕೊಡು.
ಲಘು ಲಘು ತಗೋ ಹೋಗೋನು, ಹೊತ್ತಾಗತ್ತ, ನಮ್ಮವ್ವ ಬಂದ್ಬಿಡ್ತಾಳ.
ಹ್ಞೂ ಹ್ಞೂ, ಕೊಡೋವರ್ಗ ತಡ್ಕ, ಹಾಗ್ಯಾಕೆ ಮಾಡ್ತಿದ್ದಿ? ನಡಿ ಹೂ ತೊಂಬ. ಇನ್ನ ನಾಲ್ಕಣೆ ಉಳ್ದೈತಿ ತಗೋ. ಈಗ ನಾಲ್ಕಣೆ ಇದು ಒಂದು ಇಷ್ಟು ಐತಿ ನೋಡು. ಇಷ್ಟ ನಾಲ್ಕಣೆಕನ ಎರಡು ಮೊಳ ಮಾಡಿ ತೊಗೊಂಬ ಹೋಗು.
ಏ ಕೊಡ್ತಾಳ ಇಲ್ಲ ಆಕಿ, ಚಂದದ ಹೂವ ಇನ್ನ.
ಕೊಡ್ತಾಳ ಹೋಗು.
ಆತು, ಇಲ್ಲೇ ಇರು, ತೊಗೊಂಬರ್ತೀನಿ.
ಲಘು ಬಾ. ಹೂವು ಭಾಳ ಚಂದದವು. ಊರಿಗೆ ಹೋದ ಕೂಡಲನ ಒಂದು ತೊಂಗ್ಲಾರ್ ಬ್ಯಾಗ ಸುತ್ತಿ ಇಟ್ಬಿಡುನು. ಏನು ಮತ್ತೆ ಮುಂಜಾನೆ ಇದನ್ನ ಇಟ್ಕೊಂಡು ಹೊಲಕ್ಕೆ ಹೋಗ್ಬೋದು. ಎಷ್ಟು ಚಂದದವಲ್ಲ ಹೂವು, ಎಷ್ಟು ಗಮ್ಮನ್ನಕತ್ತಾವು.
ಏ ಅಲ್ಲಿನ್ನ ಕ್ಯಾದಿಗಿತ್ತು ಮತ್ತು ರೋಜಾ ಹೂವಿತ್ತು. ಯವ್ವ, ರೋಜಾ ಹೂವು ನಾಲ್ಕಣಕ್ಕೆ ಒಂದಂದವ, ಭಾಳ ದುಬಾರಿ ಅದ ಅಂತ ಬಂದೆ. ಎಷ್ಟು ಚಂದ ಇದ್ದು ಗೊತ್ತೇನೆ? ನಾಳೆ ನನ್ನ ಮದುವೆ ಆತಂದ್ರೆ ನನ್ನ ಗಂಡಗೆ ಹೇಳ್ತೀನಿ, ಫಸ್ಟ್ ನಂಗೆ ಹೂ ತಂದು ಕೊಡ್ತೀಯಲ್ಲ, ನಂಗೆ ಮೊದ್ಲು ನೀನು ರೋಜಾ ಹೂವು ತಂದು ಕೊಡು ಅಂತಂದು. ಎಷ್ಟು ಚಂದ ಚಂದ ಅದ ಗೊತ್ತೇನೆ ಹೂವು ಅವನ ಹತ್ರ.
ಅಯ್ಯ ಆತ್ ನಡಿ, ನಾಳೆ ಮದುವೆ ಆದ್ಮ್ಯಾಗಲ್ಲ ನೋಡೋಣಂತ. ಮೊದ್ಲು ಆಗಲಿದ್ದ ಹೊತ್ತಾಗತ್ತಂತಾಳ, ನಿಂತು ಮಾತು ಎಬ್ಸಾಳ ಈಗ.
ಆದರೂ ಎಷ್ಟು ಗದ್ಲೈತ್ ನೋಡು ಸಂತಿ. ಆ ನೋಡಿದ್ರೆ ನಮ್ಮ ಊರಾಗಿರೋರೆಲ್ಲರೂ ಹೊಲದಾಗ ಕಾಯಿಪಲ್ಲೆ ಬೆಳಿತಾರ, ಎಲ್ಲ ಹೊಲ ನಂಬಿರೋರ ಅದಾರ. ಆದರೂ ಚಲೋ ಬಿಡು, ರೈತರು ತಂದು ಮಾರಕ ಚಲೋ ಐತಿ ಸಂತಿ, ಹೌದಿಲ್ಲ? ಎಲ್ಲ ಸುತ್ತಮುತ್ತ ಊರರೆಲ್ಲ ಬಂದಾರ ನೋಡು, ಹಳ್ಳಿಯರು. ಚಲೋ ಐತಿ ಸಂತಿ. ನಾನಂತೂ ಒಟ್ಟೊಟ್ಟ ಬಂದಿದ್ದಿಲ್ಲ ನೋಡು. ಅಲ್ಲ, ಜಿಲೇಬಿ ಘಮ ಘಮ ಅನ್ನಕತ್ತಾವ ಗುರ್ಸಿದ್ದಿ.
ಯವ್ವ, ನನ್ನ ಹತ್ರ ರೊಕ್ಕ ಖಾಲಿ ಯವ್ವ. ನಾನು ಏನು ತಿನಿಸು ತಗೊಳ್ಳೇ ಇಲ್ಲ ನೋಡು. ನಮ್ಮವ್ವ ಹೇಳಿದ್ದೆ ಎಲ್ಲ ಏನೇನು ಅದನ್ನೆಲ್ಲ ತೊಗೊಂಡಿನಿ. ನಾವೇನವ, ನಮ್ಗೆ ಯಾವ ದೊಡ್ಡವನೂ ಇಲ್ಲ ದೊಡ್ಡಪ್ಪನೂ ಇಲ್ಲ. ಅವ್ರ ಮನ್ಯಾಗ ಹೆಚ್ಚಾತಂತ ನಮ್ಮ ಮನೆಗೆ ತಂದು ಕೊಡಲ್ಲ, ಎಲ್ಲ ನಾವ ಮಾಡ್ಬೇಕು. ಬಾ, ನಮ್ಮವ್ವ ನಮ್ಮಪ್ಪ ಬರ್ತಾರ, ಅವರು ಬೈತಾರ, ಅಲ್ಲೇ ಎಲ್ಲ ಎದಕ್ಕೆ ತಡ ಮಾಡಿ ತಡ ಮಾಡಿ ಮೂರು ಸಂಜೆಲೆ ಬರ್ತಿದ್ದಿ ಅಂತಂದು. ಹೋಗ ನಡಿ, ಮನೆ ಕಡೆ ದಾರಿ ಹಿಡಿ.
ಯಮುನಾ.
ಹಾಂ, ಯಾರು ನೀವಾ? ರಾಮನ್ ಗೌಡ್ರು?
ನಿನ್ನ ಜೊತೆ ಮಾತಾಡ್ಬೇಕಿತ್ತು. ನಾನು ಅಲ್ಲಿ ನೋಡ್ದೆ ನಿನ್ನ, ಅದಕ್ಕೆ ನಿನ್ನ ಜೊತೆ ಮಾತಾಡೋಣಂತನ ಇಲ್ಲಿವರೆಗೂ ಬಂದೆ. ಒಂದೆರಡು ಮಿನಿಟ್ ಮಾತಾಡ್ಬೋದನ?
ಏ ಯಾರಪ್ಪ ನೀನು? ಆಕಿ ಜೊತೆ ನಿಂದೇನು ಮಾತು? ನಮ್ಮೂರವ್ರು ಯಾರ ನೋಡಿದ್ರ ತಪ್ಪು ತಿಕ್ಕೋತಾರ. ಹಂಗೆಲ್ಲ ಮಾತಾಡೋದು ಪಾತಾಡೋದು ಏನು ಇಟ್ಕೋಬೇಡ ನೀನು.
ಅಕ್ಕರ, ನೀವು ಯಾರಂತ ನನಗೆ ಗೊತ್ತಿಲ್ಲ. ನಾನು ಯಮುನವನ್ನ ನೋಡಕ್ ಬಂದ್ ಹುಡುಗರಿ, ಅದಕ್ಕೆ ಮಾತಾಡಕ್ ಬಂದೀನಿ. ಒಂದ್ 2 ನಿಮಿಷ ಮಾತಾಡ್ತೀವಿ, ನೀವು ಆಚೆ ಕಡೆ ಹಿಂದೆ ನಿಂತ್ಕೋರಿ.
ಹೌದು ಗುರುಸಿದ್ದಿ, ಒಂದ ನಿಮಿಷ ನಿಂತ್ಕೋ, ನಾ ಮಾತಾಡಿ ಬರ್ತೀನಿ.
ಲಘು ಬಾ. ನಿಮ್ಮವ್ ಕಾಯಕತ್ತಿರ್ತಾಳಂತ ನೀನ ಆಗಲ್ಲ ಬೊಂಬಾಟ ಮಾಡಕತ್ತಿದ್ದಿ. ನಮ್ಮ ಮನೆಗೂ ಮತ್ತಿನ್ನ ಏನಿಲ್ಲ, ಹಳೆ ಕಾಲ್ಮರಿನ ತಗೋತಾರ. ಪರ್ಕನ ಬಾ.
ಅದು ನನಗೆ ಗೊತ್ತು, ನಿಮಗೆ ನನ್ನ ಮ್ಯಾಗ ಸಿಟ್ಟು ಬಂದಿರ್ತೈತೆ ಅಂತ ಹೇಳಿ. ನಿಮ್ಮನ್ನು ಒಪ್ಕೊಂಡು ನೋಡಕ್ ಬಂದು ನಿಮ್ಮ ತಂಗಿನ ಮದುವೆ ಆಕತ್ತೀನಿ ಅಂತ ನಿಮಗೆ ಭಾಳ ಸಿಟ್ಟು ಬಂದೈತೆ ಅಂತ ನನಗೆ ಗೊತ್ತು.
ನಂಗೇನು ಹೌದ್ರಿ, ಹೌದು. ಆಕೆಗೆ ನೀವು ಇಷ್ಟ ಇದ್ದಿದ್ದಿಲ್ಲ. ನಮ್ಮ ಕಾಶೋಗ ಏನಂದ್ಲು ಗೊತ್ತನ್ರಿ ಆಕಿ ನನ್ನ ಹತ್ರ ಬಂದು, ಅವಂಗ ಮಕ ತುಂಬ ಗಡ್ಡ ಮೀಸಿನ ಅದವು, ನನ್ಗಂತವ್ ಇಷ್ಟ ಆಗಂಗಿಲ್ಲ, ನಾವು ಅಲ್ಲೇ ಅಂತಂದ್ಲು. ನಾನು ಅದನ್ನ ನಂಬಿ ನಾನು ನಿಮ್ಮನ್ನ ಮದುವೆ ಆಗ್ಬೇಕಂತ ಬಹಳ ಆಸೆ ಇಟ್ಕೊಂಡಿದ್ದೆ, ಕನಸು ಇಟ್ಕೊಂಡಿದ್ದೆ. ಇರೋ ವಿಷಯನೇ ಹೇಳ್ತೀನಿ ನೋಡ್ರಿ, ನನ್ನ ನೋಡಕ್ ಬಂದಿರೋ ಅಷ್ಟು ಗಂಡೊಳಗುನು ನಾನು ನಿಮ್ಮನ್ನು ಬಹಳ ಇಷ್ಟಪಟ್ಟಿದ್ದೆ. ಆದ್ರ ನನಗೆ ಈ ಥರ ಮೋಸ ಆಗತ್ತಂತ ನಾನು ಅನ್ಕೊಂಡಿರ್ಲಿಲ್ಲ.
ನಿಂಗೊಂದು ವಿಷಯ ಹೇಳ ಯಮುನಾ, ನಾನು ಈಗಲೂ ನಿನ್ನನ್ನ ಮದುವೆ ಆಗ್ಬೇಕನ್ನೋ ಆಸೆನ ಇರೋದು. ನಿನ್ನನ್ನು ದೂರಿದ್ದ ನೋಡಿನ ನೀನ ಅಂತ ಗೊತ್ತಾದ್ಮ್ಯಾಗ ನಾನು ಇಲ್ಲಿವರೆಗೂ ಬಂದೆ. ನನಗಾಕಿ ಒಂಚೂರು ಇಷ್ಟ ಆಗಿಲ್ಲ. ಆದ್ರೆ ಏನು ಮಾಡಬೇಕು, ನಮ್ಮಪ್ಪ ನನ್ನನ್ನು ಬಲವಂತ ಮಾಡಿ ಆಕಿಗೆ ಕಟ್ಟಕತ್ತನ.
ಇದೇನ್ ಮಾತ್ರಿ, ಇದೇನ್ರಿ ಮಾತು? ಆ ಅಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡ್ರಲ್ಲ, ನಾವು ಅಲ್ಲ ಅಂತಂದು. ನಿಮಗ್ ನಾ ಅಷ್ಟು ಇಷ್ಟ ಆಗಿದ್ರೆ ನಮ್ಮ ಮನೆಗೆ ಬಂದು ಹೇಳ್ರಿ, ನಮ್ಮವ್ವ ನಮ್ಮ ಅಣ್ಣ ತಯಾರಾದಾರ, ಆರಾಮಾಗಿ ಮದ್ವೆ ಮಾಡ್ತಾರ. ನೀವು ಗಂಡ್ಮಗ ಹಿಂಗೆ ಎದ್ರಿದ್ರ ನಾನ್ ಹೇಳಕ್ಕಾಗತ್ತನ್ರಿ? ನಾ ಹೇಳಕ್ಕಂಕ್ರು ಸಾಧ್ಯ ಇಲ್ಲ ಹೆಣ್ಮಗಳಾಗಿ.
ಹಂಗಲ್ಲ ಯಮುನಾ, ನಾನು ಇಷ್ಟು ದಿನ ಹಿರಿಯರ ಮ್ಯಾಗ ಅದೀನಿ. ಹಿರಿಯರ ಮಾತು ತಳ್ಳಿ ಹಾಕಿ ಹೆಂಗೆ ನಾ ಮದುವೆ ಆಗ್ಲಿ ಹೇಳು? ಆ?
ಮತ್ ಬಿಡ್ರಿ, ಮತ್ತೆ ಯಾಕೆಲ್ಲ ಮುಗಿದ್ಮ್ಯಾಗ ಈಗ ಬಂದು ಈಗೂ ನನಗೆ ನೀನ ಇಷ್ಟ ಅಂತ ಹೇಳ್ತೀರಿ? ಅದೇನ ಅಂತಾರಲ್ಲ ಹಂಗಾತ್ ನೋಡ್ರಿ, ಬಸ್ ಹೋದ್ಮ್ಯಾಗ ಕಂಡಕ್ಟರ್ ಟಿಕೆಟ್ ಕೊಟ್ನಂತ, ಹಂಗಾತ ನನ್ನ ಕತಿ.
ಹಂಗಲ್ಲ, ತಪ್ಪು ತಿಳ್ಕೊಬೇಡ ನೀ ನನ್ನ. ನಾ ಭಾಳ ಯೋಚನೆ ಮಾಡಿ ನಿನ್ನ ನಂಗೆ ಮರೆಯೋಕ್ಕಾಗವಲ್ದು. ನನಗೆ ನಿನ್ನನ್ನು ಮದುವೆ ಆಗ್ಬೇಕನ್ನೋ ಆಸೆ ಭಾಳ ಐತಿ. ನೀವು ಒಪ್ಕೊಂಡ್ರ ನಿನ್ನನ್ನು ಎರಡನೇ ಮನಿ ಮಾಡಿ ಇಟ್ಕೊಂಡಿರ್ತೀನಿ, ಆಕಿನ ಮದುವೆ ಆಗ್ತೀನಿ, ನಿನ್ನನ್ನು ಮದುವೆ ಆಗ್ತೀನಿ. ಏನಂತಿ?
ಏನ ಏನಂದ್ರಿ ನೀವು? ಇರ ಮರ್ಯಾದಿನೂ ಕಳ್ಕಬೇಡ್ರಿ. ನನ್ನನ್ನ ಇಟ್ಕೋತೀರಾ? ಆ ಏನ್ರಿ ಅನ್ಕೊಂಡಿರಿ ನೀವು ಬಡ್ರ ಮನಿ ಮಕ್ಕಳಂದ್ರ? ಏನ್ರಿ ಅನ್ಕೊಂಡಿರಿ ನೀವು?
ಮೆಲ್ಕ ಮಾತಾಡು ಸಂತಿದು, ಮೆಲ್ಕ ಮಾತಾಡು.
ಅಷ್ಟಕ್ಕೂ ನಿಮ್ಮನ್ನ ಇಲ್ಲಿ ಬಂದು ನನ್ನನ್ನ ಮಾತಾಡ್ಸಂತ ನಾ ಕೇಳಿದ್ನೇನ್ರಿ? ನಾನ್ ಕೇಳಿದ್ನಾ?
ಏ ಯಮುನಾ,
ಏನ್ ತಿಳ್ಕೊಂಡಿರಿ ನೀವು ಬಡ್ರ ಮನಿ ಮಕ್ಕಳಂದ್ರ? ಆ
ಸಮಾಧಾನ ಮಾಡ್ಕೋ. ನಿಜವಾಗ್ಲೂ ನಾನು ನಿನ್ನನ್ನು ಬಹಳ ಪ್ರೀತಿ ಮಾಡಕತ್ತೀನಿ. ಪ್ರೀತಿ ಹೇಳ್ಕೊಡಕ್ ಬಂದ್ರೆ ನನಗ ಅವಮಾನ ಮಾಡ್ತಿ?
ನೀವು ನಂಬ್ತಿರೋ ಬಿಡ್ತಿರೋ, ಯಾರ ನಿಮ್ ಕಾಕನ ಮಗನ ದೊಡ್ಡಪ್ಪನ ಮಗ ಅದಾನಂತಲ್ಲ, ನಿಮ್ದಾಗ ತಮ್ಮ ಆಗ್ಬೇಕಂತಲ್ಲ, ಅತ್ತಗ ನನ್ನನ್ನು ತಗೋಬೇಕಂತ ನಿರ್ಧಾರ ಮಾಡ್ಯಾರ. ನಾನು ಅದಕ್ಕೆ ಒಪ್ಕೊಂಡೀನಿ. ನಾಚಿಕೆಗಲ್ಲ ನಿಮಗ, ತಮ್ಮನ ಹೆಂಡತಿ ಮುಂದೆ ಬಂದು ಈ ತರ, ಹೆಂಡತಿ ಆಗಕ್ಕೆ ಮುಂದೆ ಬಂದು ಈ ತರ ಮಾತಾಡೋದಕ್ಕ?
ಏನ?
ನಮ್ಮ ಕಾಳಿಂಗಗ?
ಕಾಳಿಂಗನ ಕಾಳಿಂಗ ಸರ್ಪನ ನನಗೆ ಗೊತ್ತಿಲ್ಲ, ಒಟ್ಟು ನಿನಗೆ ತಮ್ಮ ಆಗ್ಬೇಕಂತ. ಆತನ್ನ ನಾ ಮದುವೆ ಆಗಿ ನಾ ಬರ್ತೀನಿ.
ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ನಾನ್ ಮದುವೆ ಆಗ್ಬೇಕಾಗಿರೋ ಹುಡುಗಿನ ನಾನು ದಿನಾನು ನನ್ನ ಕಣ್ಮುಂದ ನಾನು ನೋಡ್ಕೊಂಡಿರಕ ನನ್ನ ಕೈಲಾಗೋದಿಲ್ಲ. ನಾ ಇಷ್ಟಪಟ್ಟಿರಕ್ ನೀನು. ನಾನಂತರೂ ನಿನ್ನನ್ನು ಯಾರ ಮದುವೆ ಆಗೋಕ್ಕೂ ಬಿಡೋದಿಲ್ಲ. ನನ್ನನ್ನ ಒಲ್ಲೆಂದಿಯಲ್ಲ, ನೋಡ್ತೀರಿ ನಿನಗೆ ಏನು ಮಾಡ್ತೀನಿ ನಾನು.
ಏನು, ನನ್ನನ್ನು ನೆಮ್ಮದಿಯಾಗಿ ಮದುವೆ ಆಗಕ್ ಬಿಡಲ್ಲ ಅಂದ್ರೆ ನಾನ್ ನಿನ್ನನ್ನು ನೆಮ್ಮದಿಯಾಗಿರಕ್ ಬಿಡಲ್ಲ. ನಿನ್ನ ಕಾಶವನ್ನ ಇಂಚಿಂಚನು ನಿನ್ ಜೊತೆಗೆ ಇದು ಕಾಳ್ಬೇಕಾಗತ್ತ ನಾನು.
ಏನ್ ತಿಳ್ಕೊಂಡಿ ನೀನು? ಆ ಇಷ್ಟೆಲ್ಲ ಆದ್ಮೇಗೂ ನಾನು ಸುಮ್ಮನೆ ಕುತ್ಕೊಂಡು ನೀನ್ ನನ್ನ ತಮ್ಮನ ಮದುವೆ ಆಗೋದು ನೋಡ್ಕೊಂಡು ನಾ ಕುತ್ಕೊಂಡಿರ್ತೀನಿ ಅನ್ಕೊಂಡಿಯ? ಯಾವ್ದ ಕಾರಣಕ್ಕೂ ಅಂತ ಆಸೆ ಇಟ್ಕೊಬೇಡ ನೀನು. ಯಾವ್ದ ಕಾರಣಕ್ಕೂ ಅಂತ ಆಸೆ ಇಟ್ಕೊಬೇಡ ನೀನು.